ಮುಂದೆ ನಡೀರಿ ಸರ್, ಇನ್ನೂ ಎರಡು ರೋಡು ದಾಟಿ ಸರ್. ಈ ರೋಡಲ್ಲಿ ನಮ್ಮ ದೊಡ್ಡಪ್ಪ ಅವ್ರ ಮನೆ ಇದ್ದಿದ್ದು, ಇದೇ ಮೂರನೇ ಮನೆ.
ಸೋರಟ್ ಅಶ್ವತ್ತು.
ಹಾಂ, ಅವರು ಸಾಹಿತಿ, ಅವರು 15 ಪಿಕ್ಚರ್ ಬರ್ತಿದ್ದಾರೆ ರಾಜ್ಕುಮಾರ್ ಅವ್ರಿಗೆ.
ಹೌದ್ರಾ?
ಹೌದು, ಬಲೆ ರಾಜ, ವೀರಕೇಸರಿ. ಹಾಂ, ಇಲ್ಲೇನೆ.
ಇಲ್ಲಿ ಎಡಗಡೆ ತೊಲ್ಲ
ಇಲ್ಲಿ ಎಲ್ಲಿ ನಿಲ್ಲಿಸ್ಕೋತೀರಾ ನೋಡಿ ನೀವು?
ಯಾಕೆ ಸ್ಕೂಟರ್ ಪಕ್ಕ ಹಾಕಿ ಮನೆ ಇದು ಪಕ್ಕದಲ್ವಾ?
ಹಾಂ, ಇದು ಮೂರನೇ ಮನೆ.
ನೀವೇನು ಮನೆ ಮಾರಕ್ಕೆ ಬಂದಿಲ್ಲ?
ಅಂಕಲ ಬೇಜಾರು ಸರ್, ಒಂಥರ ಬೇಜಾರು. ಈ ಮನೇಲಿ ಇದ್ದವನು ನಾನು, ಈ ಬೀದಿಲಿ ಇದ್ದವನು, ಮೇಲೆ ಎಲ್ರಿಗೂ ಗೊತ್ತು.
ಯಾವುದು ಮನೆ? ಇದೆ ಅದ.
ಇದು
ಇದೇ ಮನೆ ಸರ್.
ಹಾಂ, ಅದೇ.
ಬರ್ತಾರೆ.
ಸ್ನೇಹಿತರೆ, ಆತ್ಮೀಯರೇ, ನಮ್ಮ ಕಲಾವಿದರಾದಂತಹ ರತ್ನಾಕರ್ ಅವರು ಬಾಳಿ ಬದುಕಿದ ಮನೆ ಇದು. ಅವ್ರ ಮಗ ಇದ್ರ ಬಗ್ಗೆ ಹೇಳ್ತಾರೆ. ಸರ್ ಹೇಳಿ ಸರ್, ಯಾವಾಗ ಕಟ್ಟಿದ ಮನೆ ಇದು?
ಇದು 84ರಲ್ಲಿ ಕಟ್ಟಿದ್ದು.
ಹ್ಞೂ ಹ್ಞೂ
1984ರಲ್ಲಿ ಮೌಲ್ಡಿಂಗ್ ಮಾಡಿದ್ದು.
ಹ್ಞೂ
ಮೊದಲು ಈಗ ಎಲ್ಲ ಹಳೆ ಈ ಹೆಂಚಿನ ಮನೆ ಇತ್ತು, 84ರಲ್ಲಿ ಮೌಲ್ಡಿಂಗ್ ಮಾಡಿ.
ಹ್ಞೂ ಇದು ಹಾಂ ಹಾಂ ಅಂದರೆ ಈ ಮನೆ ಕಟ್ಸಿದ ಸರ್ರೇ ರತ್ನಾಕರ್ ಸರ್.
ಹೌದು ಹೌದು, ನಮ್ಮ ತಂದೆನೇ.
ಓಕೆ.
ನಾವೆಲ್ಲ ಚಿಕ್ಕವ್ರು ಅವಾಗ
ಹಾಂ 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 ಓಕೆ. ಈ ಕಟ್ಟೆ ನೋಡಿ, ಇವ್ರು ಹೇಳಿದ್ರು ಈ ಕಟ್ಟೆ ಮೇಲೆ ರತ್ನಾಕರ್ ಅವ್ರು ಕೂತ್ಕೋತಾ ಇದ್ದಂತೆ ಅವಾಗ.
ಸರ್.
ಎಲ್ಲಿ ಸರ್ ಕೂತ್ಕೊಂಡು ತೋರಿಸ್ಬಿಡಿ ಒಂದ್ಸಲ ನೋಡೋಣ.
ಹಿಂಗೆ ಕುತ್ಕೋತಾ ಇದ್ರು ನಮ್ಮ ತಂದೆ.
ಈ ಕಡೆ ನೀವು.
ಈಗ ಆ ಕಡೆ ನಾನು ಹಿಂಗೆ ಹಿಂಗೆ ಇಟ್ಕೊಂಡು ಪೇಪರ್ ಓದೋರು, ಹಿಂಗೆ ಹಿಂಗೆ ಅನ್ಕೊಂಡು ಪೇಪರ್ ಓದೋರು, ಎಲ್ಲ ಜನ ಬರೋರು, ಮಾತಾಡೋರು, ಮಾತಾಡ್ಕೊಂಡು ಒಳಗಡೆ.
ಹಾಂ ಹಾಂ ಹಾಂ. ಆಗ ಈ ಬಡಾವಣೆ ಇಷ್ಟು ಬೆಳೆದಿರಲಿಲ್ಲ ಅನ್ಸುತ್ತೆ.
ಇಲ್ಲ, ಇರಲಿಲ್ಲ, ಎಲ್ಲ ಹಳೆ ಮನೆಗಳಾಗಿತ್ತು ಆವಾಗ.
ಹ್ಞೂ ಅಂದರೆ ಕಟ್ಟಿದಾಗಲೇ ಮೋಲ್ಡ್ ಹಾಕಿದ್ರು.
ಹಾಂ,
ಹ್ಞೂ ಹ್ಞೂ 3 ಫ್ಲೋರು ಅವಾಗಲೇ ಕಟ್ಟಿದ್ದಾ?
ಇಲ್ಲ ಇಲ್ಲ ಇಲ್ಲ, 84 ಆದಮೇಲೆ 98ರಲ್ಲಿ ಇದು ಮಾಡಿದ್ದು.
ಹ್ಞೂ
98ರಲ್ಲಿ ಮೊದಲನೇ ಮಾಡಿದ್ದು. ಆಮೇಲೆ ಎರಡನೇದು ಈಗ ಇತ್ತೀಚೆಗೆ ಮಾಡಿದ್ದು.
ಒಟ್ಟು 3 ಫ್ಲೋರ್ ಮನೆ.
ಹೌದು.
ಓಕೆ. ನಿಮ್ಮ ತಂದೆಯ ದುಡಿಮೆ ಇದು.
ಹ್ಞೂ, ಹೌದು, ಅದು ಅನುಮಾನನೇ ಇಲ್ಲ, ನಿಜ.
Okay, very nice. ನಿಮ್ಮ ಹೆಸರು ಇದೆ ರಾಘವೇಂದ್ರ ಅಂತ?
ಹಾಂ, ರಾಘವೇ. ಓ, ಇದೆಯಾ? ನೋಡ ಇಲ್ಲ.
Very nice. ಒಳಗೋಗ್ಬೋದಾ?
ಬನ್ನಿ
ಓಕೆ,
ಬನ್ನಿ ಸರ್.
ಬನ್ನಿ.
ನೀವು ಬನ್ನಿ, ಬಂದು ಬನ್ನಿ.
ನನ್ನ
ನಿಮ್ಮ ತಂದೆ ಎಲ್ಲೆಲ್ಲಿ ಕೂತ್ಕೋತಾ ಇದ್ರು, ಮಲಗ್ತಿದ್ರು ಹೇಳಿ ತೋರಿಸಿ.
ಇದೊಂದು ವರಾಂಡ ಥರ.
ಗ್ರೇಟ್ ಎಂಟ್ರಿ ಕೊಡಲ್ವಾ ಆಚೆಯಿಂದ?
ಇಲ್ಲ, ತಗೊಳ್ಳೋದಷ್ಟೇ ಅಲ್ವಾ, ಇನ್ನೇನಿಲ್ವಲ್ಲ.
ಹ್ಞೂ
ಹೇಳಿ.
ಇದು ಹಾಲು,
ಇದು ಹಾಲು.
ಹಾಲು
ಹ್ಞೂ
ನಿಮ್ಮ ತಂದೆಯಲ್ಲಿ
ಇಲ್ಲಿ ಕೂತ್ಕೊಳ್ತಿದ್ರು. ಈ ಕಡೆ ಇಲ್ಲಿ ಕೂತ್ಕೊಳ್ತಾ ಇದ್ರು.
ಹ್ಞೂ
ಇಲ್ಲಿ ಕೂತ್ಕೊಂಡು ಮಾತಾಡೋರು. ನಮ್ಮ ತಂದೆ ಹುಷಾರಿಲ್ದಿದ್ದಾಗ ಅಲ್ಲಿ ರೂಮಲ್ಲಿ ಇರ್ತಿದ್ರು.
ಹಾಂ, ಆ ರೂಮಲ್ಲಿ
ರೂಮ್ ಈ ರೂಮಲ್ಲಿ ಇರ್ತಿದ್ರು ಹುಷಾರಿಲ್ದೇ ಇದ್ದಾಗ.
ಹ್ಞೂ ಹ್ಞೂ
ಅವ್ರು ಪ್ರತಿದಿನ ಮಲಗ್ತಾ ಇದ್ದ ಜಾಗನ ಇದು?
ಇಲ್ಲಿ ಹಿಂಗೆ ಈ ಕಡೆಗೆ ಮಲಗ್ತಿದ್ರು.
ಸುಮಾರು 37 ವರ್ಷದ ಮನೆ, 84. ಓಹೋ,
ಅದು ನಾವಿರ್ತಿದ್ವಿ ಆ ರೂಮಲ್ಲಿ, ನಾವುಗಳಿರ್ತಿದ್ವಿ.
ತಂದೆ ಅಡುಗೆ ಮಾಡ್ತಾ ಇದ್ದ ಜಾಗ.
ಇಲ್ಲಿ ನೀವು ಇರ್ತಿದ್ರಿ. ಹ್ಞೂ, ಇದು ಟಾಯ್ಲೆಟ್ ಅನಿಸುತ್ತೆ.
ಇದು ಅಡುಗೆ ಮನೆ.
ಹ್ಞೂ, ಈಗೇನು ಸರ್
ಅಮ್ಮ ಒಂದು ಸೆಕೆಂಡ್ ಈಚೆ ಬಂದ್ಬಿಡಿ.
ವೆರಾಂಡ ಥರ ಇದು. ಹಿತ್ಲು ಬಾಗಿಲು,
ಹಿತ್ಲು ಬಾಗಿಲು.
ಹಿತ್ಲು ಬಾಗಿಲು. ಹ್ಞೂ, ಇದು ರತ್ನಾಕರ್ ಅವ್ರ ಮನೆ ಇದು. ಬನ್ನಿ ಈ ಕಡೆ ಬಾಗಿಲು ಹಾಕೊಂಡು. ಇದು ನಿಮ್ಮ ತಾಯಿಯವ್ರ ಸಾಮ್ರಾಜ್ಯ.
ತಾಯಿ ಹೋದ್ಮೇಲೆ ತಂದೆನೇ ಊಟ ಬಡಿಸಿ ಇವ್ರನ್ನ ಸಾಕಿರೋದು, 3 ಜನ ಮಕ್ಕಳನ್ನ
ತಂದೆ.
ಓಹೋ, ನೋಡಿ, ಅವ್ರ ತಾಯಿಯವ್ರು 93ನಲ್ಲಿ ತೀರ್ಕೋತಾರೆ.
ಇಲ್ಲಿ ಅಡುಗೆ ಮಾಡಿ.
ಆದರೆ 93ಯಿಂದ 93ಯಿಂದ ಅವ್ರು ಇರೋವರೆಗೂ ಅಡುಗೆ ಮಾಡಿ ಮಕ್ಕಳನ್ನ ಬೆಳೆಸಿದ್ದಾರೆ.
93 ಇಂದ.
93ರಲ್ಲಿ ನಿಮ್ಗೆ ಎಷ್ಟಿರ್ಬೋದು ಏಜು? ಇವ್ರು ದೊಡ್ಡ ಮಗ, ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ.
ನಾನು 49.
ಅಲ್ಲ, ಇವಾಗಲ್ಲ, 93ನಲ್ಲಿ
93ನಲ್ಲಿ ನನಗೆ 20 ವರ್ಷ.
20 ವರ್ಷದ ಮಗ ನೀವಾಗ. ಓಕೆ, ರತ್ನಾಕರ್ ಅವ್ರು ಅಡುಗೆ ಮಾಡಿರೋ ಅಡುಗೆ ಮನೆ ಇದು.
ಚೆನ್ನಾಗಿ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರು.
ಏನು ಫೇವ್ರೇಟ್ ಮಾಡೋರು ಅಡುಗೆ?
ಬೇಳೆ ಬಾತು.
ಬಿಸಿಬೇಳೆ ಭಾತ್ ಚೆನ್ನಾಗಿ ಮಾಡೋರು.
ಬಿಸಿಬೇಳೆ ಬಾತ್.
ಎಲ್ಲ ಮಾಡೋರು. ಅವಲಕ್ಕಿ ಬೇಳೆ ಬಾತು ಸ್ಪೆಷಲ್ಲು.
ಹಾಂ, ಮೇಲ್ಗಡೆ ಒಂದು, ಅದ್ರ ಮೇಲ್ಗಡೆ ಒಂದಿದೆ.
ಹ್ಞೂ,
ಹ್ಞೂ ಅಮ್ಮ, thanks ಅಮ್ಮ.
Thank you.
ಸಾರಿ, ನಿಮ್ಮ ಪ್ರೈವಸಿಗೆ ಹಾಳು ಮಾಡಿದ್ವಿ.
ಹ್ಞೂ,
ಬೇಡಿ ಬೇಡಿ ಬೇಡಿ. 1984ರಲ್ಲಿ ನಮ್ಮ ಹಿರಿಯ ಕಲಾವಿದರಾದಂತಹ ವಿಶಿಷ್ಟ ಕಂಠದ ಕಲಾವಿದರು, ಹಾಸ್ಯ ಪಾತ್ರಗಳು ಬಹಳ ನೋಡಿರ್ತೀವಿ. ನಮ್ಮ ರತ್ನಾಕರ್ ಅವರು ಕಟ್ಟಿಸಿಕೊಂಡಂತಹ ಮನೆ ಇದು. ತಮ್ಮ ಮತ್ತು ತಮ್ಮ ಕುಟುಂಬದ ವಾಸಕ್ಕೆ. ಅವ್ರ ಮಗ ಬಹಳ ಅದ್ಭುತವಾದ ಸಂದರ್ಶನ ಕೊಟ್ಟರು, ಅವ್ರ ಮನೆ ಕೂಡ ತೋರಿಸಿದ್ರು. ಭಾಳ ಸಂತೋಷ ಆಯಿತು. ಈ ಕುಟುಂಬ ಚೆನ್ನಾಗಿರಲಿ, ಚೆನ್ನಾಗಾಗಲಿ ಚೆನ್ನಾಗಾಗಲಿ ಅಂತ ನಾನು ಬೇಡ್ಕೋತೀನಿ.
ಆಗಲಿ ಸರ್, ಆಗಲಿ ಆಗಲಿ
ಕನ್ನಡಿಗರೆಲ್ಲರ ಆಶೀರ್ವಾದ ರತ್ನಾಕರ್ ಅವ್ರಿಗೆ ಹೇಗಿತ್ತು ಹಾಗೆ ತಮ್ಮ ಕುಟುಂಬದ ಮೇಲೂ ಇರಲಿ.
ಆಗಲಿ, ಇರಲಿ ಖಂಡಿತ.
ಹಾಗಾಗಿ ಕಲಾ ಮಾಧ್ಯಮದ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದ ಸರ್.
ಹಾಂ, ನಮಸ್ಕಾರ ಸರ್.
ಜೊತೆಗೆ ಪ್ರಭಾಕರ್ ಅವ್ರಿಗೂ ಧನ್ಯವಾದ ಸರ್, ಇವ್ರನ್ನ ಪರಿಚಯಿಸಿ.
ಹಾಂ, ನಮಸ್ಕಾರ.
ಸ್ನೇಹಿತರೆ, ಆತ್ಮೀಯರೇ, ನಮಸ್ತೆ. ನೀವೆಲ್ಲರೂ ಕೇಳ್ತಾ ಇದ್ರಿ, ದಯವಿಟ್ಟು ನಮ್ಮ ಇಷ್ಟದ ಪುಸ್ತಕಗಳನ್ನು, ನಾವು ಓದಬೇಕು ಅಂತ ಅಂದುಕೊಂಡಿರುವ ಪುಸ್ತಕಗಳನ್ನು ನಮ್ಮ ಮನೆ ಬಾಗಿಲಿಗೆ ತಲುಪಿಸುವ ವ್ಯವಸ್ಥೆನ ಕಲಾ ಮಾಧ್ಯಮದಿಂದ ಮಾಡಿ ಅಂತ. Kalamadhyama ಈಗ ಈ ಕೆಲಸಕ್ಕೆ ಕೈ ಹಾಕಿದೆ. ನೀವು 8618814049, 8618814049 ಈ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ ಅಥವಾ ಸಾಮಾನ್ಯ ಸಂದೇಶ ಕಳಿಸಿ ಬುಕ್ ಮಾಡಿ. ನೀವು ಇಷ್ಟಪಡುವ ಪುಸ್ತಕ, ನೀವು ಬಯಸುವ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ Kalamadhyama ತಂದು ತಲುಪಿಸುತ್ತೆ.
ಅದು ಹೆಚ್ಚಿನ ಖರ್ಚಿಲ್ಲದೆ ಪುಸ್ತಕದ ಮುಖಬೆಲೆಯಲ್ಲಿ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ.
ಯಾವುದೇ ಹೆಚ್ಚುವರಿ ಕೊರಿಯರ್ ವೆಚ್ಚ ಇಲ್ಲ. ಸೊ ಈಗಲೇ ಬುಕ್ ಮಾಡಿ ನಿಮ್ಮ ಇಷ್ಟದ ಪುಸ್ತಕಗಳು. ಓದ್ತಿರಲ್ಲ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.